ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸುಶೀಲ. ನನ್ನ ವಯಸ್ಸು 27 ವರ್ಷ. ನಾನು ನೋಡಲು ತುಂಬಾ ಸುಂದರವಾಗಿದ್ದೇನೆ. ನಾನು ಬಿಳಿ ಮೈಬಣ್ಣ, ಉದ್ದವಾದ ಕೂದಲು ಮತ್ತು ಬೂದು ಕಣ್ಣುಗಳನ್ನು ಹೊಂದಿದ್ದೇನೆ. ನಾನು ಸರ್ಕಾರಿ ವಿದ್ಯುತ್ ವಿತರಣಾ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿದ್ದೆ. ವಾಸಿಸಲು ಸರ್ಕಾರದಿಂದ ನನಗೆ ಒಂದು ಮನೆ ಸಿಕ್ಕಿತ್ತು. ನಾನು ಇಲ್ಲಿ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದೆ. ಇಲಾಖೆಯಿಂದ ನನಗೆ ಸಿಕ್ಕ ಮನೆ ತುಂಬಾ ದೊಡ್ಡದಾಗಿತ್ತು. ಅದರಲ್ಲಿ 3 ಮಲಗುವ ಕೋಣೆಗಳು ಮತ್ತು ಒಂದು ಅಡುಗೆ ಮನೆ ಇತ್ತು. ಒಂದು ಮಲಗುವ ಕೋಣೆಯಲ್ಲಿ ನಾನು ಮಲಗುತ್ತಿದ್ದೆ ಮತ್ತು ಉಳಿದ 2 ಮಲಗುವ ಕೋಣೆಗಳನ್ನು ಮುಚ್ಚಿಟ್ಟಿದ್ದೆ. ನಾನು ಇನ್ನೂ ಮದುವೆಯಾಗಿರಲಿಲ್ಲ. ನನ್ನ ಮದುವೆಯಾಗುವ ಸರಿಯಾದ ವಯಸ್ಸು ಎಂದು ಕಳೆದು ಹೋಗಿತ್ತು. ಒಂದು ದಿನ ನನ್ನ ಇಲಾಖೆಯ ಕೆಲವು ಕೆಲಸಗಳಿಗಾಗಿ ನಾನು ಮಂಗಳೂರಿಗೆ ಬಂದೆ. ನನ್ನ ಬಾಲ್ಯವೆಲ್ಲ ಮಂಗಳೂರಿನಲ್ಲಿಯೇ ಕಳೆದಿತ್ತು. ನನ್ನ ಶಿಕ್ಷಣ ಮಂಗಳೂರಿನಲ್ಲಿ ಆಯಿತು. ಇಲ್ಲಿ ನಮ್ಮ ಇಲಾಖೆಯ ಒಂದು ಸಭೆ ಇತ್ತು. ಅದಕ್ಕಾಗಿ ನಮ್ಮನ್ನು ಇಲ್ಲಿಗೆ ಕರೆಸಲಾಗಿತ್ತು. ಇಂದು ನಾನು ಮೊದಲ ಬಾರಿಗೆ ನನ್ನ ಮ್ಯಾನೇಜರ್ನನ್ನು ನೋಡುತ್ತಿದ್ದೆ. ನಾವು ಸಭೆಗಾಗಿ ಬಂದು ಕುಳಿತಾಗ ಇದ್ದಕ್ಕಿದ್ದಂತೆ ಒಬ್ಬ ಹುಡುಗ ಎದುರಿಗೆ ಬಂದ. ಅವನು ನೋಡಲು ತುಂಬಾ ಗಟ್ಟಿಮುಟ್ಟಾಗಿದ್ದ ಮತ್ತು ಹ್ಯಾಂಡ್ಸಮ್ ಆಗಿದ್ದ. ಅವನ ಮುಖ ನೋಡಿದರೆ ನಾನು ಅವನನ್ನು ಎಲ್ಲೋ ನೋಡಿದ್ದೇನೆ ಎಂದು ಅನಿಸುತ್ತಿತ್ತು. ಅವನು ಬಂದಾಗ ಎಲ್ಲರೂ ಎದ್ದು ನಿಂತರು. ಆಗ ಅವನು ಮ್ಯಾನೇಜರ್ ಇರಬೇಕು ಎಂದು ನನಗೆ ಅರ್ಥವಾಯಿತು. ನಾನು ಸಹ ಎದ್ದು ನಿಂತೆ. ಅವನ ದೃಷ್ಟಿ ನನ್ನ ಕಡೆಗೆ ಹೋದಾಗ ಅವನು ಕೆಲವು ಕ್ಷಣ ನನ್ನನ್ನೇ ನೋಡುತ್ತಿದ್ದ. ನಂತರ ಅವನು ನನ್ನನ್ನು ನೋಡಿ ಮುಗುಳನಕ್ಕನು ಮತ್ತು ನಂತರ ನಮ್ಮ ಸಭೆ ಪ್ರಾರಂಭವಾಯಿತು. ಕೆಲಸದ ಕೆಲವು ವಿಷಯಗಳು ಮತ್ತು ಕೆಲವು ಯೋಜನೆಗಳು ನಡೆದವು. ಸಭೆ ಮುಗಿದ ನಂತರ ಎಲ್ಲರೂ ಟೀ ಕುಡಿಯಲು ಹೊರಗೆ ಹೋದರು. ಆಗ ಆ ಮ್ಯಾನೇಜರ್ ನನ್ನ ಬಳಿಗೆ ಬಂದು, ಹಾಯ್, ನನ್ನನ್ನು ಗುರುತಿಸಿದೆಯಾ ಎಂದು ಕೇಳಿದನು. ನನಗೆ ಅಷ್ಟಾಗಿ ನೆನಪಿರಲಿಲ್ಲ. ಅದಕ್ಕೆ ನಾನು ಕ್ಷಮಿಸಿ, ಆದರೆ ನಾನು ನಿಮ್ಮನ್ನು ಗುರುತಿಸಲಿಲ್ಲ ಎಂದೆ. ಆಗ ಅವನು, ಸುಶೀಲ, ನಾವಿಬ್ಬರು ಶಾಲೆಯಲ್ಲಿ ಒಟ್ಟಿಗೆ ಓದುತ್ತಿದ್ದೆವು, ನಾನು ಸುನಿಲ್, ನೆನಪಿದೆ ಎಂದನು. ಆಗ ನನಗೆ ಸುನೀಲ್ ಎಂಬ ಹೆಸರು ಕೇಳಿದ ಹಾಗೆ ಅನಿಸಿತು. ಶಾಲೆಯಲ್ಲಿ ಒಬ್ಬ ಹುಡುಗ ಇದ್ದನು. ಅವನು ತುಂಬಾ ತರಲೆ ಮಾಡುತ್ತಿದ್ದ. ಅವನು ಒಬ್ಬ ಕಿಡಿಗೇಡಿ ಆಗಿದ್ದನು. ಅವನೇ ಈ ಹುಡುಗನ ಅಂತ ನಾನು ಅವನ ಕಡೆ ನೋಡಿದೆ. ಅವನ ಮುಖ ನೋಡಿದಾಗ ನನಗೆ ಸ್ವಲ್ಪ ಸ್ವಲ್ಪ ನೆನಪಾಯಿತು. ಆಗಲೇ ಅವನು ಶಾಲೆಯ ಇನ್ನು ಕೆಲವು ಗೆಳೆಯ ಗೆಳತಿಯರ ಹೆಸರುಗಳನ್ನು ಹೇಳಿ ಶಾಲೆಯ ನೆನಪುಗಳ ಬಗ್ಗೆ ಹೇಳಲು ಪ್ರಾರಂಭಿಸಿದ. ಅವನು ಶಾಲೆಯ ನೆನಪುಗಳನ್ನು ಹೇಳುತ್ತಿದ್ದಂತೆ ನಾನು ನನ್ನ ಬಾಲ್ಯದ ಶಾಲೆಯ ಜಗತ್ತಿನಲ್ಲಿ ಕಳೆದು ಹೋಗಿದ್ದೇನೆ ಎಂದು ನನಗೆ ಅನಿಸಿತು. ಮಾತನಾಡುತ್ತಾ ನಾನು ಸುನಿಲ್ ಜೊತೆ ಹೇಗೆ ಬೆರೆತು ಹೋದೆ ಎಂದು ನನಗೆ ಅರ್ಥವೇ ಆಗಲಿಲ್ಲ.
ನಾವಿಬ್ಬರು ಶಾಲೆಯ ವಿಷಯಗಳನ್ನು ನೆನೆದು ನಗುತ್ತಿದ್ದೆವು. ನಂತರ ಅವನು ನನಗೆ ಕಾಫಿ ಕುಡಿಯೋಣವ ಎಂದು ಕೇಳಿದನು. ನಾನು ಸರಿ ಎಂದೆ. ನಾವಿಬ್ಬರು ಕಾಫಿ ಕ್ಯಾಫೆಗೆ ಬಂದೆವು. ಮಾತನಾಡುತ್ತ ಅವನು ಒಮ್ಮೆಲೆ ಸೈಲೆಂಟ್ ಆಗಿ ಧೈರ್ಯ ಮಾಡಿ, ಸುಶೀಲ, ನಾನು ನಿನ್ನನ್ನು ಇನ್ನೂ ಮರೆತಿಲ್ಲ. ನಾನು ನಿನ್ನ ಸೈಲೆಂಟ್ ಲವರ್. ನಾನು ಇನ್ನೂ ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ ಎಂದು ಹೇಳಿದನು. ಅವನು ನೇರವಾಗಿ ನನ್ನ ಮುಖದ ಮೇಲೆ ಹೇಳಿಬಿಟ್ಟ. ಅವನ ಈ ಮಾತು ಕೇಳಿ ನಾನು ಆಶ್ಚರ್ಯಚಕಿತಳಾಗಿ, ಏನು ಹುಚ್ಚು ಹುಚ್ಚಾಗಿ ಮಾತನಾಡುತ್ತಿದ್ದೀಯಾ ಸುನೀಲ್, ನೀನು ಹುಚ್ಚನಾಗಿದ್ದೀಯಾ ಎಂದು ಜೋರಾಗಿ ಕೇಳಿದೆ. ಆಗ ಅವನು, ನೀನು ಹುಚ್ಚು ಎಂದು ಹೇಳು ಅಥವಾ ಏನಾದರೂ ಹೇಳು, ಆದರೆ ಆ ಸಮಯದಲ್ಲಿ ನಾನು ನನ್ನ ಪ್ರೀತಿಯ ಬಗ್ಗೆ ನಿನಗೆ ಹೇಳಲು ಸಾಧ್ಯವಾಗಲಿಲ್ಲ. ಆದರೆ ಇಂದು ನನಗೆ ಈ ಅವಕಾಶ ಸಿಕ್ಕಿದೆ ಮತ್ತು ಈ ಅವಕಾಶವನ್ನು ನಾನು ಕಳೆದುಕೊಳ್ಳಲು ಬಯಸುವುದಿಲ್ಲ ಎಂದನು. ಮತ್ತು ಅವನು ಎಲ್ಲರೆದುರಿಗೆ ಮೊಣಕಾಲೂರಿ, I love you ಸುಶೀಲ, ನೀನು ಮೊದಲೇ ಸುಂದರವಾಗಿದ್ದೆ ಮತ್ತು ಈಗಲೂ ತುಂಬಾ ಸುಂದರವಾಗಿದ್ದೀಯಾ ಎಂದು ಪ್ರಪೋಸ್ ಮಾಡಿದನು. ನನಗೆ ತುಂಬಾ ಕೋಪ ಬಂದಿತು. ನಾನು ತಕ್ಷಣ ಅಲ್ಲಿಂದ ಎದ್ದು ಅವನಿಗೆ ಏನನ್ನು ಹೇಳದೆ ನನ್ನ ಬ್ಯಾಗ್ ತೆಗೆದುಕೊಂಡು ನನ್ನ ಕಾರಿನಲ್ಲಿ ಮನೆಗೆ ಹೊರಟೆ. ಅವನು I love you ಎಂದು ಹೇಳಿದ್ದು ನನ್ನ ತಲೆಯಿಂದ ಹೋಗುತ್ತಲೇ ಇರಲಿಲ್ಲ. ಅವನ ಆ ಮಾತು ನನ್ನ ಕಿವಿಯಲ್ಲಿ ಗುಮಿಗುಡುತ್ತಿತ್ತು. ಅವನ ಈ ವರ್ತನೆ ನನಗೆ ತುಂಬಾ ಆಶ್ಚರ್ಯಕರವಾಗಿತ್ತು. ರಾತ್ರಿ ನಾನು ಮಲಗಲು ತುಂಬಾ ಪ್ರಯತ್ನಿಸುತ್ತಿದ್ದೆ, ಆದರೆ ಅವನ ವಿಚಾರವೇ ಪದೇ ಪದೇ ನನ್ನ ತಲೆಯಲ್ಲಿ ಬರುತ್ತಿತ್ತು. ಕೆಲವೊಮ್ಮೆ ಅದೆಲ್ಲ ನನಗೆ ಚೆನ್ನಾಗಿ ಅನಿಸುತ್ತಿತ್ತು, ಆದರೆ ಕೆಲವೊಮ್ಮೆ ನನಗೆ ಅದು ವಿಚಿತ್ರವಾಗಿ ಕಾಣುತ್ತಿತ್ತು. ಮರುದಿನ ಬೆಳಿಗ್ಗೆ ಮೊಬೈಲ್ನ ಸದ್ದಿನಿಂದ ನನ್ನ ನಿದ್ದೆ ಕೆಟ್ಟಿತು. ನಾನು ನೋಡುತ್ತೇನೆ, ಸುನೀಲ್ ಫೋನ್ ಮಾಡುತ್ತಿದ್ದನು. ನಾನು ಅದರ ಕಡೆ ಗಮನ ಕೊಡದೆ ಗಡಿಯಾರದಲ್ಲಿ ಸಮಯ ನೋಡಿದೆ. ಬೆಳಿಗ್ಗೆ 6:30 ಆಗಿತ್ತು. ಇಷ್ಟು ಬೆಳಿಗ್ಗೆ ಸುನೀಲ್ ಯಾಕೆ ಫೋನ್ ಮಾಡಿದನೆಂದು ಯೋಚಿಸುತ್ತಾ ನಾನು ಎದ್ದು ಕುಳಿತೆ. ಫ್ರೆಶ್ ಆಗಿ ಕಾಫಿ ಮಾಡಿದಾಗ ಮತ್ತೆ ಫೋನ್ ಬಂತು. ನಾನು ಫೋನ್ ಎತ್ತಿದೆ. ಆಗ ಆ ಕಡೆಯಿಂದ ಧ್ವನಿ ಬಂತು, ಹಲೋ ಸುಶೀಲ, ಎದ್ದಿಯಾ? ಗುಡ್ ಮಾರ್ನಿಂಗ್. ಇದು ಸುನಿಲ್ನ ಧ್ವನಿಯಾಗಿತ್ತು. ನಾನು ಸಿಟ್ಟಿನಿಂದ, ಏನಾಯಿತು ಇಷ್ಟು ಬೆಳಿಗ್ಗೆ ನನಗೆ ಯಾಕೆ ಫೋನ್ ಮಾಡಿದ್ದೀಯಾ ಎಂದು ಕೇಳಿದೆ. ಆಗ ಅವನು, ಏನು ಮಾಡಲಿ, ರಾತ್ರಿಯೆಲ್ಲ ನಿದ್ದೆ ಬರಲಿಲ್ಲ, ನಿನ್ನ ಬಗ್ಗೆನೇ ಯೋಚನೆ ಮಾಡುತ್ತಿದ್ದೆ ಎಂದನು. ನಾನು, ನನಗೆ ತುಂಬಾ ಕೆಲಸವಿದೆ, ನಾನು ಮತ್ತೆ ಮಾತನಾಡುತ್ತೇನೆ ಎಂದು ಹೇಳಿ ಫೋನ್ ಕಟ್ ಮಾಡಿದೆ. 1 ಗಂಟೆಯ ನಂತರ ಮತ್ತೆ ಸುನಿಲ್ನಿಂದ ಫೋನ್ ಬಂತು. ಅವನು ನೇರವಾಗಿ, ಸುಶೀಲ, ನಾನು ನಿನ್ನನ್ನು ಒಮ್ಮೆಯಾದರೂ ಭೇಟಿಯಾಗಬೇಕು ಎಂದನು. ನಾನು ಅವನಿಗೆ, ಸುನೀಲ್, ನನಗೆ ಸಮಯವಿಲ್ಲ, ನನಗೆ ತುಂಬಾ ಕೆಲಸಗಳಿವೆ ಎಂದು ಹೇಳಿ ಫೋನ್ ಇಟ್ಟೆ. ನಂತರ ಮತ್ತೆ 2 ಗಂಟೆಗಳ ನಂತರ ಫೋನ್ ಬಂತು ಮತ್ತು ಅವನು, ಒಂದು ನಿಮಿಷ ಸುಶೀಲ, ಫೋನ್ ಕಟ್ ಮಾಡಬೇಡ, ದಯವಿಟ್ಟು ಒಮ್ಮೆ ಮಾತ್ರ ಭೇಟಿಯಾಗು, ನಂತರ ನಾನು ನಿನಗೆ ಯಾವತ್ತೂ ತೊಂದರೆ ಕೊಡುವುದಿಲ್ಲ, ಕೇವಲ ಒಂದು ಚಾನ್ಸ್ ಕೊಡು ಎಂದನು. ನಾನು ಅವನಿಗೆ ಸರಿ, ಸಂಜೆ 5 ಗಂಟೆಗೆ ಮನೆಗೆ ಬಾ ಎಂದು ಹೇಳಿದೆ. ಮತ್ತು ನಾನು ನನ್ನ ಕೆಲಸ ಮಾಡಲು ಪ್ರಾರಂಭಿಸಿದೆ. ಸಂಜೆ ಎಂದಿನಂತೆ ನಾನು ಫ್ರೆಶ್ ಆಗಿ ಒಂದು ಸಿಂಪಲ್ ಡ್ರೆಸ್ ಹಾಕಿಕೊಂಡಿದ್ದೆ. ಆದರೆ ನಾನು ಆ ಸಿಂಪಲ್ ಡ್ರೆಸ್ಸಿನಲ್ಲಿಯೂ ತುಂಬಾ ಸುಂದರವಾಗಿ ಕಾಣುತ್ತಿದ್ದೆ. ಸಂಜೆ 5 ಗಂಟೆಗೆ ನನ್ನ ಮನೆಯ ಬೆಲ್ ಹೊಡೆಯಿತು. ನಾನು ಬಾಗಿಲು ತೆರೆದಾಗ ಸುನೀಲ್ ಎದುರಿಗೆ ನಿಂತಿದ್ದನು. ಸುನೀಲ್ ನೇರವಾಗಿ ಒಳಗೆ ಬಂದನು ಮತ್ತು ಒಳಗೆ ಬಂದು ಸೋಫಾದ ಮೇಲೆ ಕುಳಿತು ನನ್ನನ್ನು ವಿಚಿತ್ರವಾಗಿ ನೋಡುತ್ತಾ, ಅರೇ ವಾ ಸುಶೀಲ ಎಂದು, ತುಂಬಾ ಸುಂದರವಾಗಿ ಕಾಣುತ್ತಿದ್ದೀಯಾ, ನನಗಾಗಿಯೇ ಕಾಯುತ್ತಿದ್ದೀಯಾ, ನನಗಾಗಿಯೇ ನಿನ್ನನ್ನು ಸಿದ್ಧಪಡಿಸಿ ಕೊಂಡಿದ್ದೀಯಾ ಎಂದು ಕೇಳಿದನು. ನಾನು ಇಲ್ಲ, ಹಾಗೇನಿಲ್ಲ, ನಾನು ಒಂದು ಸಿಂಪಲ್ ಡ್ರೆಸ್ಸಿನಲ್ಲಿ ಇದ್ದೇನೆ ಅಷ್ಟೇ ಎಂದೆ. ನಂತರ ಅವನು ಮನೆಯಲ್ಲಿ ಇಲ್ಲಿ ಅಲ್ಲಿ ನೋಡಲು ಪ್ರಾರಂಭಿಸಿದನು. ನನ್ನ ಮನಸ್ಸಿನಲ್ಲಿ ತುಂಬಾ ಭಯವಾಗುತ್ತಿತ್ತು. ಆದರೆ ನಾನು ನನ್ನನ್ನು ಸಮಾಧಾನಿಸಿಕೊಳ್ಳಲು ಪ್ರಯತ್ನಿಸಿದೆ. ನಾನು ಸುಮ್ಮನೆ ಮೂಲೆಯಲ್ಲಿದ್ದ ಒಂದು ಕುರ್ಚಿಯ ಮೇಲೆ ಹೋಗಿ ಕುಳಿತೆ. ಸುನೀಲ್ ಮ್ಯಾನೇಜರ್ ಆಗಿದ್ದ ಮತ್ತು ರಾಜಕೀಯದಲ್ಲೂ ಕೆಲಸ ಮಾಡುತ್ತಿದ್ದ. ಆದ್ದರಿಂದ ಅವನ ನಡೆನುಡಿ ಮತ್ತು ಪರ್ಸನಾಲಿಟಿಯನ್ನು ನೋಡಿದರೆ ಅವನು ತುಂಬಾ ಶ್ರೀಮಂತನಾಗಿದ್ದಾನೆ ಎಂದು ಅನಿಸುತ್ತಿತ್ತು. ಆಗ ಅವನು ನನ್ನ ಕಡೆ ನೋಡಿ, ಸುಶೀಲ, ನಾನು ನನ್ನ ಮನಸ್ಸಿನಲ್ಲಿ ಇಲ್ಲಿಯವರೆಗೆ ಏನು ಕೂಡಿಟ್ಟುಕೊಂಡಿದ್ದೇನೋ ಅದೆಲ್ಲವನ್ನೂ ನಿನಗೆ ಹೇಳಬೇಕು ಎಂದನು. ಸುಶೀಲ, ಸ್ವಲ್ಪ ಹತ್ತಿರ ಬಾ, ಅಷ್ಟು ದೂರ ಯಾಕೆ ಕುಳಿತಿದ್ದೀಯಾ? ಸುನಿಲ್ ಅಲ್ಲಿಂದ ಎದ್ದು ನನ್ನ ಪಕ್ಕದ ಕುರ್ಚಿಗೆ ಬಂದು ಕುಳಿತ. ಅವನು ನನ್ನ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು, ನಿನ್ನ ಕೈಗಳು ಎಷ್ಟು ಮೃದುವಾಗಿವೆ ಎಂದ. ನಂತರ ನನ್ನ ಮುಖ ಮತ್ತು ದೇಹವನ್ನು ಒಂದು ವಿಭಿನ್ನ ಭಾವನೆಯಿಂದ ನೋಡುತ್ತಾ, ನೀನು ಎಷ್ಟು ಸುಂದರವಾಗಿದ್ದೀಯಾ, ನಿನ್ನ ದೇಹ ಎಷ್ಟು ಮಾದಕವಾಗಿ ಆಗಿದೆ ಎಂದ. ಅವನ ಕಣ್ಣುಗಳು ಗಿಡುಗುಗಳಂತೆ ನನ್ನ ದೇಹವನ್ನು ಚುಚ್ಚುತ್ತಿದ್ದವು. ಆಗ ನಾನು ತಕ್ಷಣ ನನ್ನ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡು ಅಲ್ಲಿಂದ ಎದ್ದು, ಸುನಿಲ್, ನಾನು ನಿನಗಾಗಿ ಕಾಫಿ ಮಾಡುತ್ತೇನೆ ಎಂದು ಹೇಳಿ ಅಡುಗೆ ಮನೆಗೆ ಹೋದೆ. ಆಗ ಸುನಿಲ್, ಬೇಡ ಸುಶೀಲ, ನೀನು ಇಲ್ಲೇ ಕುಳಿತುಕೋ, ನಾನು ನಿನಗಾಗಿ ಕಾಫಿ ಮಾಡುತ್ತೇನೆ ಎಂದು ಹೇಳಿ ಅಡುಗೆ ಮನೆಗೆ ಹೋದ ಮತ್ತು ನನಗಾಗಿ ಕಾಫಿ ಮಾಡಲು ಪ್ರಾರಂಭಿಸಿದ. ನಾನು ಕುರ್ಚಿಯ ಮೇಲೆ ಕುಳಿತು ನೋಡುತ್ತಿದ್ದೆ. ನಂತರ ನಾವಿಬ್ಬರು ಕುಳಿತು ಕಾಫಿ ಕುಡಿಯುತ್ತಾ ಮಾತನಾಡುತ್ತಾ ಕುಳಿತೆವು. ಮಾತನಾಡುತ್ತಾ ನಮಗೆ ಮತ್ತೆ ಶಾಲೆಯ ದಿನಗಳ ನೆನಪಾಯಿತು. ನಂತರ ನಾನು ಅವನಿಗೆ, ನಾನು ನಿನಗೆ ಏನಾದ್ರೂ ತಿಂಡಿ ಮಾಡ್ತೀನಿ ಅಂತ ಹೇಳಿ ಅಡುಗೆ ಮನೆಗೆ ಹೋದೆ. ಅಷ್ಟರಲ್ಲಿ ನನ್ನ ಬೆನ್ನಿಗೆ ಬಿಸಿ ಉಸಿರಾಡಿದ ಹಾಗೆ ಅನಿಸಿತು. ತಿರುಗಿ ನೋಡಿದ್ರೆ ಸುನಿಲ್ ಮುಖ ನನ್ನ ಮುಖದ ಮುಂದೆ ಇತ್ತು. ನಾನು ತಕ್ಷಣ ಅವನಿಂದ ದೂರ ಸರಿದೆ. ಆಗ ಅವನು, ಸುಶೀಲ ಏನಾಯಿತು, ನೀನು ಇನ್ನು ಮದುವೆ ಯಾಕೆ ಆಗಿಲ್ಲ ಅಂತ ಕೇಳಿದ. ನಾನು ನನಗೆ ಮನೆಯ ಜವಾಬ್ದಾರಿ ಇದೆ, ಅದಕ್ಕೆ ನಾನು ಇನ್ನೂ ಮದುವೆಯಾಗಿಲ್ಲ ಅಂತ ಹೇಳಿದೆ. ಆಗ ಅವನು, ಆದರೆ ನಿನಗೆ ಆಸೆ ಇರಬೇಕಲ್ಲ ಅಂತ ಕೇಳಿದ. ಆಗ ನಾನು ರೇಗಾಡಿ, ಏನು ಮಾತಾಡ್ತಿದ್ದೀಯಾ ನೀನು ಸುನಿಲ್ ಅಂತ ಕೇಳಿದೆ. ಅವನು, ಸುಶೀಲ ನಾವೇನು ಚಿಕ್ಕ ಮಕ್ಕಳ, ನೀನೇ ತಾನೇ ಏನೋ ಮಾತಾಡ್ತಿದೀಯಾ ಅಂತ ಹೇಳುತ್ತಾ ನನ್ನ ಹತ್ತಿರ ಬಂದ ಮತ್ತು ಅವನು ನನ್ನ ತುಟಿಗಳ ಮೇಲೆ ಅವನ ತುಟಿಗಳನ್ನಿಟ್ಟು ಚುಂಬಿಸಲು ಪ್ರಾರಂಭಿಸಿದನು. ನನ್ನ ದೇಹದ ಮೇಲೆ ಒಂದು ವಿಚಿತ್ರ ಭಾವನೆಯಿಂದ ಕೈ ಆಡಿಸಲು ಪ್ರಾರಂಭಿಸಿದನು. ನಿಧಾನವಾಗಿ ನನ್ನ ನಿಯಂತ್ರಣ ತಪ್ಪತೊಡಗಿತು. ನಾನೇನು ಮಾಡುತ್ತಿದ್ದೇನೆ ಅಂತ ನನಗೆ ತಿಳಿಯುತ್ತಿರಲಿಲ್ಲ. ಆಗಲೇ ನಾನು ಅವನನ್ನು ದೂರ ತಳ್ಳಿ, ಸುನಿಲ್ ಸಾಕು, ಇಲ್ಲಿಂದ ಹೋಗು, ನನಗೆ ಇದು ಸರಿ ಎನಿಸುತ್ತಿಲ್ಲ ಎಂದು ಕೂಗಿದೆ. ಆಗ ಅವನು, ನಿನಗೇನಾಗಿದೆ, ನಿನಗೆ ಇದು ಸರಿ ಎನಿಸದಿರಲು ಕಾರಣವೇನು? ನನಗೆ ಒಂದೇ ಒಂದು ಅವಕಾಶ ಕೊಡು ಸುಶೀಲ, ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ, ನಾನು ನಿನ್ನನ್ನು ನನ್ನವಳನ್ನಾಗಿ ಮಾಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾ ನನ್ನ ಹತ್ತಿರ ಬಂದನು ಮತ್ತು ನನ್ನನ್ನು ಎತ್ತಿಕೊಂಡನು. ಅವನು ನನ್ನನ್ನು ಎತ್ತಿಕೊಂಡಾಗ ನಾಚಿಕೆಯಿಂದ ನನ್ನ ಕಣ್ಣುಗಳು ಮುಚ್ಚಿಕೊಂಡವು. ನನ್ನ ಉಸಿರಾಟ ಜೋರಾಗಿ ನಡೆಯುತ್ತಿತ್ತು. ಸುನೀಲ್ ನನ್ನನ್ನು ಪ್ರೀತಿಸಲು ಪ್ರಾರಂಭಿಸಿದನು. ಹಾಗೆಯೇ ಅವನು ನನ್ನನ್ನು ಮಲಗುವ ಕೋಣೆಗೆ ಕರೆದುಕೊಂಡು ಹೋಗಿ ಮಂಚದ ಮೇಲೆ ಮಲಗಿಸಿದನು. ಆ ಸಮಯದಲ್ಲಿ ನನ್ನ ಮೇಲೆ ನನಗೆ ನಿಯಂತ್ರಣವಿರಲಿಲ್ಲ. ನಾನು ನನ್ನ ಪ್ರಜ್ಞೆಯನ್ನು ಕಳೆದುಕೊಂಡಿದ್ದೆ. ಅಂದು ರಾತ್ರಿ ನಾವು 2 ಬಾರಿ ಸಂಬಂಧ ಬೆಳೆಸಿದೆವು. ಬೆಳಿಗ್ಗೆ ನಾನು ಎದ್ದು ನೋಡಿದಾಗ ಸುನೀಲ್ ಬೇಡವಾದ ಸ್ಥಿತಿಯಲ್ಲಿ ಮಲಗಿದ್ದನು. ಆಗ ನನಗೆ ಪ್ರಜ್ಞೆ ಬಂದಿತು. ನಾನು ತಕ್ಷಣವೇ ಸುನೀಲ್ನನ್ನು ಎಬ್ಬಿಸಿ ಇಲ್ಲಿಂದ ಹೋಗಲು ಹೇಳಿದೆ. ನಂತರ ಸುನೀಲ್ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋದನು. ನಾನೇನು ಮಾಡಬೇಕೆಂದು ನನಗೆ ತಿಳಿಯುತ್ತಿರಲಿಲ್ಲ. ಹೇಗೋ ನನ್ನನ್ನು ನಾನು ಸರಿಪಡಿಸಿಕೊಂಡೆ. ಮಾರನೇ ದಿನ ಮತ್ತೆ ಫೋನ್ ರಿಂಗಣಿಸಿತು. ನೋಡಿದರೆ ಸುನಿಲ್ನ ಫೋನ್. ನಾನು ಫೋನ್ ಎತ್ತಿದಾಗ, ಸುಶೀಲ ನನ್ನನ್ನು ಕ್ಷಮಿಸು, ನನ್ನಿಂದ ತಪ್ಪಾಯಿತು ಎಂದು ಅತ್ತ ಕಡೆಯಿಂದ ಧ್ವನಿ ಕೇಳಿಸಿತು. ಇದನ್ನು ಕೇಳಿದ ನಾನು ಸಿಟ್ಟಿನಿಂದ ಫೋನ್ ಕಟ್ ಮಾಡಿ ಅವನ ನಂಬರ್ ಬ್ಲಾಕ್ ಮಾಡಿದೆ. ನಂತರ ಮತ್ತೊಮ್ಮೆ ಬೇರೆ ನಂಬರ್ನಿಂದ ನನಗೆ ಫೋನ್ ಬಂತು. ನಾನು ಆ ಫೋನ್ ಎತ್ತಿದಾಗ ಅವನು ಮತ್ತೆ, ಸುಶೀಲ ನನ್ನ ಮಾತನ್ನು ಒಮ್ಮೆಯಾದರೂ ಕೇಳು, ನನ್ನಿಂದ ತಪ್ಪಾಯಿತು, ನನ್ನನ್ನು ಕ್ಷಮಿಸು, ನಾನು ನಿನ್ನನ್ನು ಬಾಲ್ಯದಿಂದಲೂ ಪ್ರೀತಿಸುತ್ತಿದ್ದೇನೆ ಎಂದನು. ನಾನು ತುಂಬಾ ಹೆದರಿದ್ದೆ. ನನಗೆ ಅವನ ಮೇಲೆ ತುಂಬಾ ಸಿಟ್ಟು ಬರುತ್ತಿತ್ತು. ನಿಧಾನವಾಗಿ ಕೆಲವು ದಿನಗಳು, ಕೆಲವು ತಿಂಗಳುಗಳು ಕಳೆದು ಹೋದವು. ನಾನು ನನ್ನ ಕೆಲಸದಲ್ಲಿ ಎಷ್ಟು ಬಿಸಿಯಾಗಿದ್ದೆ ಎಂದರೆ ಆ ರಾತ್ರಿ ನಡೆದ ಘಟನೆಯ ಬಗ್ಗೆ ನನಗೆ ಸ್ವಲ್ಪವೂ ನೆನಪಿರಲಿಲ್ಲ. ಆ ರಾತ್ರಿಯ ಬಗ್ಗೆ ನೆನಪಾದರೂ ಅದು ಕೆಟ್ಟ ಸಮಯ ಎಂದುಕೊಂಡು ನಾನು ಮತ್ತೆ ನಿರ್ಲಕ್ಷಿಸುತ್ತಿದ್ದೆ. ಆದರೆ ಕೆಲವು ದಿನಗಳ ನಂತರ ಇದ್ದಕ್ಕಿದ್ದಂತೆ ನನ್ನ ಮೊಬೈಲ್ಗೆ ಒಂದು ಫೋನ್ ಬಂತು. ಆಗ ನಾನು ಧ್ವನಿ ಕೇಳಿದೆ. ಅದು ಸುನಿಲ್ನ ಧ್ವನಿಯಾಗಿತ್ತು. ಅವನು, ಕೇಳು ಸುಶೀಲ, ನನ್ನ ಫೋನ್ ಕಟ್ ಮಾಡಬೇಡ ಮತ್ತು ಬ್ಲಾಕ್ ಕೂಡ ಮಾಡಬೇಡ. ನಾನು ನೀನಿಲ್ಲದೆ ಒಂದು ನಿಮಿಷವೂ ಇರಲು ಸಾಧ್ಯವಿಲ್ಲ. ನೀನು ಎಲ್ಲಿದ್ದೀಯಾ ಹೇಳು, ನಾನು ನಿನ್ನನ್ನು ಭೇಟಿಯಾಗಬೇಕು, ನನ್ನನ್ನು ಬಂದು ಉಳಿಸು. ಅವನ ಮಾತಿನಿಂದ ಅವನ ಸ್ಥಿತಿ ಗಂಭೀರವಾಗಿದೆ ಎಂದು ನನಗೆ ಅನ್ನಿಸಿತು. ಅದಕ್ಕೆ ನಾನು ಅವನನ್ನು, ಸುನೀಲ್, ನಿನಗೆ ಹುಚ್ಚು ಹಿಡಿದಿದೆ, ನಾನು ನಿನ್ನೊಂದಿಗೆ ಮಾತನಾಡಲು ಅಥವಾ ನಿನ್ನನ್ನು ಭೇಟಿಯಾಗಲು ಬಯಸುವುದಿಲ್ಲ ಎಂದೆ. ಅದಕ್ಕೆ ಅವನು, ಸುಶೀಲ, ಒಮ್ಮೆಯಾದರೂ ಬಂದು ನೋಡು, ನಿನ್ನಿಲ್ಲದೆ ನನ್ನ ಸ್ಥಿತಿ ಹೇಗಾಗಿದೆ ಅಂತ. ನೀರಿನಿಂದ ಹೊರತೆಗೆದ ಮೀನಿನಂತೆ ನಾನು ನಿನ್ನಿಲ್ಲದೆ ಇಲ್ಲಿ ಒದ್ದಾಡುತ್ತಿದ್ದೇನೆ ಎಂದನು. ಅವನ ಮಾತಿನಿಂದ ಅವನ ಸ್ಥಿತಿ ನಿಜವಾಗಿಯೂ ನಾಜೂಕಾಗಿದೆ ಎಂದು ನನಗೆ ಅನಿಸಿತು. ಅದಕ್ಕಾಗಿ ನಾನು ಅವನಿಗೆ, ಸರಿ, ನಾನು ನಿನ್ನನ್ನು ಒಮ್ಮೆ ಭೇಟಿಯಾಗಲು ಬರುತ್ತೇನೆ ಎಂದೆ. ಅವನ ವಿಳಾಸವನ್ನು ತೆಗೆದುಕೊಂಡೆ. ಸಂಜೆ ನಾನು ಆ ವಿಳಾಸದ ಪ್ರಕಾರ ಅವನ ಮನೆಗೆ ಹೋದೆ. ಮನೆ ನೋಡಿದರೆ ದೊಡ್ಡ ಅರಮನೆ ಅಂತಿತ್ತು. ಮನೆಯಲ್ಲಿ ಕೆಲಸದವರು ಇದ್ದರು. ನಾನು ಒಳಗೆ ಹೋದಾಗ ಸುಂದರವಾದ 48 ವರ್ಷದ ಮಹಿಳೆ ನನ್ನ ಮುಂದೆ ಬಂದು, ನೀನು ಸುಶೀಲನ ಎಂದು ಕೇಳಿದರು. ನಾನು ಆಶ್ಚರ್ಯದಿಂದ ಹೌದು ಎಂದೆ. ಆಕೆ, ಒಳ್ಳೆಯದಾಯಿತು ನೀನು ಬಂದೆ, ಸುನೀಲ್ ನಿನ್ನ ನೆನಪಿನಲ್ಲಿ ಹುಚ್ಚನಾಗಿದ್ದಾನೆ, ನಾನು ನಿನ್ನ ಬಳಿ ಬರಬೇಕೆಂದಿದ್ದೆ ಎಂದು ಅವಳು ಹೇಳಿದಳು. ನಂತರ ನನ್ನ ಕೈ ಹಿಡಿದು ಸುನಿಲ್ನ ಮಲಗುವ ಕೋಣೆಗೆ ಕರೆದುಕೊಂಡು ಹೋದಳು. ನೋಡಿದರೆ ಸುನಿಲ್ನ ಸ್ಥಿತಿ ತುಂಬಾ ಕೆಟ್ಟದಾಗಿತ್ತು. ಎಲ್ಲಿ ಆ ದಷ್ಟಪುಷ್ಟವಾಗಿದ್ದ ಹುಡುಗ ಈಗ ಬರೀ ಮೂಳೆಗಳ ರಾಶಿಯಾಗಿದ್ದ. ಏನೂ ತಿನ್ನುತ್ತಿರಲಿಲ್ಲ, ಕುಡಿಯುತ್ತಿರಲಿಲ್ಲ, ಬರೀ ನನ್ನ ಹೆಸರನ್ನು ಜಪಿಸುತ್ತಾ ಮಂಚದ ಮೇಲೆ ಬಿದ್ದಿದ್ದ. ಆಗ ನನಗೆ ನನ್ನ ತಪ್ಪು ಅರ್ಥವಾಯಿತು. ಪ್ರೀತಿಸುವ ಹುಡುಗನಿಗೆ ನಾನು ಎಂದಿಗೂ ಬೆಲೆ ಕೊಡಲಿಲ್ಲ. ಅವನ ಸ್ಥಿತಿ ನೋಡಿ ಅವನು ನನ್ನನ್ನು ನಿಜವಾಗಿಯೂ ಪ್ರೀತಿಸುತ್ತಾನೆಂದು ನನಗೆ ಅರ್ಥವಾಯಿತು. ಅಲ್ಲೇ ನಾನು ಅವನನ್ನು ತಬ್ಬಿಕೊಂಡು ಅಳಲು ಪ್ರಾರಂಭಿಸಿದೆ. ಸುನೀಲ್, ನನ್ನನ್ನು ಕ್ಷಮಿಸು, ನನ್ನಿಂದಲೇ ನಿನಗೆ ಈ ಸ್ಥಿತಿ ಬಂದಿದೆ. ನನ್ನನ್ನು ನೋಡಿದ ಕೂಡಲೇ ಅವನಿಗೆ ತುಂಬಾ ಸಂತೋಷವಾಯಿತು. ನಾವಿಬ್ಬರೂ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಅಳುತ್ತಿದ್ದೆವು. ಕೆಲವು ದಿನಗಳ ಕಾಲ ನಾನು ಸುನಿಲ್ನ ಹತ್ತಿರವೇ ಇದ್ದು ನನ್ನ ಕೈಯಾರೆ ಊಟ ಬಡಿಸುತ್ತಾ ಅವನನ್ನು ನೋಡಿಕೊಳ್ಳುತ್ತಿದ್ದೆ. ಕೆಲವು ತಿಂಗಳುಗಳಲ್ಲಿ ಸುನೀಲ್ ಗುಣಮುಖನಾದನು ಮತ್ತು ನಾವಿಬ್ಬರೂ ಮದುವೆಯಾದೆವು. ನಂತರ ನಾವು ಸಂತೋಷದಿಂದ ಜೀವನ ನಡೆಸುತ್ತಿದ್ದೇವೆ. ಸ್ನೇಹಿತರೆ, ಕತೆ ಹೇಗಿದೆ ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ಕತೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.